ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತಾ ಹಾಗೆ ಸಪೋರ್ಟ್ ಕೂಡ ಮಾಡಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಏನಪ್ಪ ಇವತ್ತು ಬೆಳಗಿನ ತಿಂಡಿಗೆ ನಾನು ಮಶ್ರೂಮ್ ಪಲಾವ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಾಳೆ ಏನು ತಿಂಡಿ ಮಾಡಬೇಕು ಅಂತ ಹಿಂದಿನ ದಿನವೇ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಆ ಥರ ಒಂದು ಪ್ಲ್ಯಾನ್ ಮಾಡ್ಕೊಳ್ಳೋದ್ರಿಂದ ಬೆಳಗ್ಗೆ ಎದ್ದು ಗಡಿಬಿಡಿ ಅನ್ನೋದು ಏನೂ ಇರೋದಿಲ್ಲ. ಹಾಗೆ ಇವತ್ತಿನ ಮಶ್ರೂಮ್ ಪಲಾವ್ಗೆ ನಾನು ಏನು ಪಲಾವ್ ಮಾಡ್ತೀನೋ ಅದೇ ಥರ ಮಾಡಿದ್ದೆ. ಆದರೆ ವೆಜಿಟೇಬಲ್ಸ್ ಏನೂ ಹಾಕ್ಕೊಂಡಿರಲಿಲ್ಲ. ಇನ್ನು ಸ್ವಲ್ಪ ಪಲಾವ್ ಐಟಮ್ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಕುಯ್ದಿಟ್ಕೊಂಡಿರೋಂಥ ಈರುಳ್ಳಿ, ಹಾಗೆ ಮಶ್ರೂಮು, ಇನ್ನೂ ಸ್ವಲ್ಪ ಬಟಾಣಿ, ಹಾಗೆ ಒಂದು ಟೊಮೆಟೊ, ಇನ್ನು ರುಬ್ಕೊಳ್ಳೋಕ್ಕೆ ಅಂತ ಹೇಳಿ ಸ್ವಲ್ಪ ಶುಂಠಿ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಒಂದು ಲೈಟಾಗಿ ಒಂದು ಮಸಾಲ ಕೂಡ ರೆಡಿ ಮಾಡ್ಕೊಂಡಿದ್ದೆ. ಆ ಒಂದು ಮಸಾಲಾನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡಿದರೆ ಈ ಮಶ್ರೂಮ್ ಪಲಾವ್ಗೆ ಏನು ಬೇಕೋ ಅದೆಲ್ಲ ಆಗುತ್ತೆ. ಇನ್ನು ಇದಾದಮೇಲೆ ನಾನು ಒಂದೆರಡು ಗ್ಲಾಸ್ ಅಕ್ಕಿನೂ ಕೂಡ ತೊಳೆದಿಟ್ಕೊಂಡಿದ್ದೆ. ಆ ಅಕ್ಕಿನೂ ಕೂಡ ಸೇರಿಸ್ಬಿಟ್ಟು ಇನ್ನು ನೀರು ಕಾಯೋಕೆ ಇಟ್ಕೊಂಡಿದ್ದೀನಿ. ಬೇಗ ಆಗಬೇಕು, ಮಕ್ಕಳನ್ನೂ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅವ್ರು ಎದ್ದೇಳೋ ಅಷ್ಟೊತ್ತಲ್ಲಿ ನಾನು ನನ್ನದು ಅಡುಗೆ ಮನೆ ಕೆಲಸ ಏನಿರುತ್ತೆ ಅದನ್ನೆಲ್ಲ ಮುಗಿಸ್ಬಿಟ್ರೆ ಅವರನ್ನು ಆರಾಮಾಗಿ ರೆಡಿ ಮಾಡ್ಬೋದು. ಇನ್ನು ತಿನ್ನಿಸೋದು, ಅವ್ರಿಗೆ ರೆಡಿ ಮಾಡೋದು ಎಲ್ಲ ಕೆಲಸ ಇರುತ್ತೆ. ಇನ್ನು ಟೆಸ್ಟಸ್ ನಡೀತಾ ಇರೋದ್ರಿಂದ ಬೆಳಗಿನ ಜಾವನೂ ಸ್ವಲ್ಪ ಎದ್ದು ಓದಿಸ್ತೀನಿ. ಅವರೊಂದು ಎದ್ದೇಳೋದೇ ಒಂದು 6:30ಗೆ ಹೇಳ್ತಾರೆ. ಇನ್ನು ಸ್ನಾನ ಎಲ್ಲ ಆದಮೇಲೆ ಅವ್ರೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಓದಿಸ್ಬೇಕಾಗತ್ತಲ್ಲ, ಹಾಗಾಗಿ ನಾನು ಬೇಗನೆ ಎದ್ದು ನಂದೇನು ಕೆಲಸ ಇರುತ್ತಲ್ಲ ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ ಅವ್ರು ಎದ್ದೇಳೋ ಅಷ್ಟೊತ್ತಲ್ಲಿ. ಇನ್ನು ಫೈನಲಿ ಅಕ್ಕಿ ಎಲ್ಲ ಹಾಕಿ ತಿರುಗಿಸಿದ್ದಾಯಿತು. ಇನ್ನು ಒಂದೆರಡು ಗ್ಲಾಸ್ ನೀರು ಕೂಡ ಹಾಕ್ಬಿಟ್ಟು ಅದಕ್ಕೆ ಕುಕ್ಕರ್ ಮುಚ್ಚಳ ಮುಚ್ಚಿದರೆ ಈ ಒಂದು ಮಶ್ರೂಮ್ ಪಲಾವ್ ಕೂಡ ರೆಡಿ ಆಗುತ್ತೆ. ಮತ್ತು ನಾನಿವತ್ತು ಹೆಲ್ದಿ ಸಲಾಡ್ ಮಾಡೋಣ ಅಂತ ಹೇಳಿಬಿಟ್ಟು ಏನು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಬ್ರೋಕ್ಲಿ ತೊಗೊಂಡಿದ್ದೀನಿ. ಈ ಬ್ರೋಕ್ಲಿ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯ ಒಂದು ಪ್ರೋಟೀನ್ ಮತ್ತು ಫೈಬರ್, ಪೊಟ್ಯಾಷಿಯಮ್ ರಿಚ್ ಆಗಿರುತ್ತೆ ಈ ಒಂದು ವಸ್ತು. ಈ ಒಂದು ಇದನ್ನು ತರಕಾರಿನ ತಿನ್ನೋದ್ರಿಂದ ನಮಗೆ ಏನೆಲ್ಲ ಉಪಯೋಗ ಇದೆ ಅಂತ ಹೇಳಿದ್ರೆ ನಮ್ಮ ಬಾಡಿಯಲ್ಲಿರೋ ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡಲು ಇದು ತುಂಬ ಸಹಾಯಕವಾಗುತ್ತೆ. ಹಾಗೆ ನಮಗೆ ಕಣ್ಣಿನ ಸಮಸ್ಯೆ ಏನಾದ್ರು ಇದ್ದರೆ ಇದು ಕಣ್ಣಿಗೂ ಕೂಡ ತುಂಬ ಆರೋಗ್ಯಕರವಾಗಿರುವ ಒಂದು ಹಸಿರು ತರಕಾರಿ ಅಂತ ಹೇಳ್ಬೋದು. ನಾವು ಯಾರೆಲ್ಲ ಸ್ವಲ್ಪ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಡಯಟ್ ಅನ್ನೋದು ಒಂದು ವಿಷಯ ದೊಡ್ಡದಾಗ್ಬಿಟ್ಟಿದೆ. ಈ ಡಯಟ್ ಅಂತ ಏನು ಮಾಡ್ತಾರೆ ಅವರು, ಊಟ ಬಿಟ್ಬಿಟ್ಟು ಎಲ್ಲ ಸ್ಕಿಪ್ ಮಾಡ್ತಾ ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಆ ಥರ ಎಲ್ಲ ಏನು ಮಾಡ್ತಾ ಹೋಗಬೇಡಿ. ನಿಮಗೆ ನೀವೇನು ಡಯಟ್ ಮಾಡ್ತೀರಲ್ಲ ಆ ಡಯಟ್ ಅನ್ನೋ ಒಂದು ಅಂಶಕ್ಕೆ ಏನು ನಮಗೆ ಎಲ್ಲ ಥರ ಪ್ರೋಟೀನು ಕೂಡ ಬಾಡಿಯಲ್ಲಿರಬೇಕು. ಹಾಗಾಗಿ ನಾವು ಆ ಥರ ಡಯಟ್ ಮಾಡಿದ್ರೆ ನಾವು ತುಂಬ ಹೆಲ್ದಿ ಆರೋಗ್ಯವಾಗಿ ಡಯಟ್ ಮಾಡಿದ್ದು ಅಂತ ಅನ್ನಿಸ್ಕೊಳ್ತೀವಿ.
ಈ ಬ್ರೋಕ್ಲಿ ಏನಪ್ಪ ಹೇಳಿದ್ರೆ ಹೂಕೋಸು ಥರನೇ ಇರುತ್ತೆ, ಬಟ್ ಗ್ರೀನ್ ಕಲರ್ ಇರುತ್ತೆ, ಅದು ವೈಟ್ ಕಲರ್ ಇರುತ್ತೆ. ಬಟ್ ಇದರಲ್ಲಿ ತುಂಬ ವಿಟಮಿನ್ಸು, ಫೈಬರು, ಪೊಟ್ಯಾಷಿಯಮ್ ಎಲ್ಲ ಜಾಸ್ತಿ ಇರುತ್ತೆ. ಇದನ್ನು ತಿನ್ನೋದ್ರಿಂದ ಎಲ್ಲರಿಗೂ ತುಂಬ ಒಳ್ಳೆಯ ಆರೋಗ್ಯವಾಗಿ ಇರ್ಬೋದು ಅಂತ ತಿಳಿಸ್ತೀನಿ. ಇಂದರೂ ಏನಂದರೆ ಹೃದಯ ಕಾಯಿಲೆನೂ ಕೂಡ ತುಂಬ ಕಡಿಮೆ ಮಾಡುತ್ತೆ ಇದು. ಯಾವುದೇ ಥರ ಹೃದಯ ಕಾಯಿಲೆನೂ ಕೂಡ ಬರಲ್ಲ, ಕ್ಯಾನ್ಸರ್ ಕೂಡ ದೂರ ಆಗುತ್ತೆ. ಇನ್ನು ಇದಾದಮೇಲೆ ನಾವು ಇದನ್ನು ಸಣ್ಣ ಸಣ್ಣದಾಗಿ ಹಚ್ಕೊಂಡಿದ್ದೆ. ಇನ್ನು ಹಚ್ಕೊಂಡಿದ್ದಾದಮೇಲೆ ನಾನು ಒಂದು ಚಿಕ್ಕ ಪಾತ್ರೆಯಲ್ಲಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು, ನಾನು ಚಿಕ್ಕದೇ ತೊಗೊಂಡು ಬಂದಿದ್ದೆ, ಅದಕ್ಕೆ ಅದಂಗಾಗಿ ನಾನು ಚಿಕ್ಕ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈ ಬ್ರೋಕ್ಲಿನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಂದು 5 ನಿಮಿಷ ಕುದಿಸ್ಕೊಂಬಿಟ್ರೆ ಇದರಲ್ಲಿರೋ ಹುಳ ಏನು ಗಲೀಜೆಲ್ಲ ಇರುತ್ತಲ್ಲ ಅದೆಲ್ಲ ದೂರ ಹೋಗುತ್ತೆ. ಇನ್ನು ಬಸ್ಕೊಂಡು ಅದನ್ನು ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೊಂಡಿದ್ದೆ. ಬೇಡ ಅನ್ನೋರು ಹಾಗೆ ಡೈರೆಕ್ಟಾಗಿ ಸ್ವಲ್ಪ ಸಾಲ್ಟು ಮತ್ತು ಚಿಲ್ಲಿ ಪೌಡರ್ನ ಹಾಕ್ಕೊಂಡು ತಿನ್ಬೋದು. ಇನ್ನು ಅದು ತುಂಬ ಚೆನ್ನಾಗಿರುತ್ತೆ ಹಾಗೆ ತಿನ್ನೋಕ್ಕೂ ಕೂಡ. ನಾನು ಸ್ವಲ್ಪ ಮಕ್ಕಳಿಗೆ ಕೊಡೋದ್ರಿಂದ ಸ್ವಲ್ಪ ಏನು ಒಗ್ಗರಣೆ ಹಾಕಿಬಿಟ್ಟು ಕೊಡ್ತೀನಿ. ಈ ಒಂದು ಒಗ್ಗರಣೆಗೆ ನಾನೇನು ಜಾಸ್ತಿ ಏನು ಹಾಕ್ಕೊಳ್ತಾಯಿಲ್ಲ. ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ಒಂದು ಈರುಳ್ಳಿ ಹಾಗೆ ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡ್ಬಿಟ್ಟು ಇನ್ನು ಬೇಯಿಸಿಟ್ಕೊಂಡಿರೋಂಥ ಬ್ರೋಕ್ಲಿನ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಒಂದು ಇದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇವತ್ತು ತಿಂಡಿ ಮಶ್ರೂಮ್ ಪಲಾವು, ಹಾಗೆ ಸಲಾಡ್ಗೆ ಬ್ರೋಕ್ಲಿ. ಇನ್ನು ನಾನು ಮಿಲ್ಕ್ ಶೇಕ್ ಅಂತ ಹೇಳಿ ಸ್ಟ್ರಾಬೆರಿ ತೊಗೊಂಡಿದ್ದೆ ಇವತ್ತು. ಹಾಗಾಗಿ ಮಕ್ಕಳಿಗೆ ತುಂಬ ಇಷ್ಟ ಅಂತ ಹೇಳಿಬಿಟ್ಟು ಸ್ಟ್ರಾಬೆರಿ ಮಿಲ್ಕ್ ಶೇಕ್ ಮಾಡಿದ್ದೆ. ಇನ್ನು ಅವರೆದ್ರು ನಂದು ಪೂಜೆ ಎಲ್ಲ ಆಗಿತ್ತು. ಇನ್ನು ಅವ್ರ ಬಾಕ್ಸ್ ಕೂಡ ಕಟ್ಟಿದೆ. ಇನ್ನಾದಮೇಲೆ ಅವ್ರಿಗೆ ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಒಂದು ಕಪ್ಪು ಸ್ಟ್ರಾಬೆರಿ, ಹಾಗೆ ಒಂದು ಅರ್ಧ ಕಪ್ಪು ಹಾಲು, ಹಾಗೆ ನಾನು ಅದಕ್ಕೆ ಯಾವುದೇ ಥರ ಶುಗರು ಬೆಲ್ಲ ಹಾಕಿರಲಿಲ್ಲ, ಹನಿ ತೊಗೊಂಡಿದ್ದೆ. ಜೇನುತುಪ್ಪ ಹಾಕ್ಕೊಡೋದ್ರಿಂದ ಮಕ್ಕಳು ತುಂಬ ಖುಷಿಯಿಂದ ಕುಡಿತಾರೆ. ಇನ್ನು ಅದನ್ನು ನಾನು ಸ್ಟ್ರಾಬೆರಿನ ಸಣ್ಣ ಸಣ್ಣದಾಗಿ ಹಚ್ಕೊಂಡ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಕಪ್ ಹಾಲು ತೊಗೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದಾದಮೇಲೆ ನಾನು ಇನ್ನು ಮಕ್ಳಿಗೆ ಕೊಡಬೇಕಾದ್ರೆ ಹನಿ ಸೇರಿಸ್ಬಿಟ್ಟು ಕೊಟ್ಟಿದ್ದೀನಿ. ನಿಮಗೆ ಬೇಡ, ನಮಗೆ ಹುಳಿ ಇರುತ್ತೆ ಅನ್ನೋರು ಬೇಕಾದ್ರೆ ನಿಮ್ಗೆ ಇಷ್ಟ ಆದರೆ ಸಕ್ಕರೆ ಇಲ್ಲ ಬೆಲ್ಲ ಹಾಕ್ಕೊಳ್ಳಿ. ಆದಷ್ಟು ಸಕ್ಕರೆ ಕಡಿಮೆ ಮಾಡಿ ಬೆಲ್ಲ ಹಾಕ್ಕೊಳ್ಳೋದಕ್ಕೆ ಒಳ್ಳೇದು ಮಾಡಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿದೆ. ನಾಳೆಯ ಮಿನಿ ಬ್ಲಾಗಲ್ಲಿ ಸಿಗೋಣ ಅಂತ ತಿಳ್ಕೊತೀನಿ. ಎಲ್ಲರಿಗೂ ಧನ್ಯವಾದಗಳು.